Mysuru Dasara ಮಹೋತ್ಸವದ ಅಂಗವಾಗಿ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಯುವ ಸಂಭ್ರಮ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟಿಸಲಿದ್ದು, ಜಿಲ್ಲೆಯ ಎಲ್ಲ ಸಚಿವರು ಹಾಗೂ ಶಾಸಕರು ಹಾಗೂ ಅತಿಥಿಗಳು ಭಾಗವಹಿಸಲಿದ್ದಾರೆ. ನಾಲ್ಕು ಗಂಟೆಗೆ ಬಯಲು ರಂಗಮಂದಿರದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಮು- ಮುಖ್ಯ ಅತಿಥಿಗಳಾಗಿ ಕೂಡ ಯುವ ರಾಜ್ಕುಮಾರ್ ಹಾಗೂ ಅಮೃತ ಅಯ್ಯಂಗಾರ್ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನಾಲ್ಕುನೂರು ಐವತ್ತಕ್ಕಿಂತ ಹತ್ರ ಹತ್ರ ನಾಲ್ಕುನೂರ ಎಂಬತ್ತು ಕಾಲೇಜುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಡ್ಯಾನ್ಸ್ ಮಾಡಲಿದ್ದಾರೆ. ಸೊ ಅದಕ್ಕಾಗಿ ಎಲ್ಲರೂ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗವಹಿಸಬೇಕು. ಬರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ ಸಂಪೂರ್ಣವಾಗಿ ವೀಕ್ಷಣೆಗೆ ಸ್ಥಳಾವಕಾಶ ಇದ್ದು, ಕುಡಿಯೋ ನೀರಿನ ವ್ಯವಸ್ಥೆ ಇದ್ದು, ಮತ್ತು ವಿ ವಿ ಐ ಪಿ ಮತ್ತು ವಿ ಐ ಪಿ ಅವರಿಗೆ ಸಪ್ರೇಟ್ ಆಸನದ ವ್ಯವಸ್ಥೆ, ಮಾಧ್ಯಮದವರಿಗೆ ಹಾಗೂ ವಿವಿಧ ಶಾಲಾ ಕಾಲೇಜುಗಳಿಂದ ಬಂದಂಥ ಎಲ್ಲ ಮಕ್ಕಳಿಗೂ ಕೂಡ ಅವರಿಗೆ ಊಟದ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ಗಳನ್ನು ಕೂಡ ಮಾಡಲಾಗಿರುತ್ತದೆ. ಅದಕ್ಕಾಗಿ ಎಲ್ಲರೂ ದಯಮಾಡಿ ಆಗಮಿಸಿ ಕಾರ್ಯಕ್ರಮವನ್ನು ಯಶ್ ಯಶಸ್ವಿ ಮಾಡಬೇಕೆಂದು ವಿನಂತಿಸುತ್ತೇನೆ.
ಇದು ಆಲ್ರೆಡಿ ನಮ್ಮ ಕಾರ್ಯಾಧ್ಯಕ್ಷರು ತಿಳಿಸಿರೋ ಹಾಗೆ ನಲವತ್ತಕ್ಕೂ ಹೆಚ್ಚು ಏನು ಥೀಮ್ಸ್ ಕೊಟ್ಟಿದ್ದಾರೆ, ಥೀಮ್ಸ್ ಆ ಬೇಸಿಕ್ ಆ ಒಂದು ಆಧಾರದಲ್ಲಿ ನಡೆಯುತ್ತೆ. ಪ್ರತಿಯೊಂದು ಕಾಲೇಜಿನ ವೇಳಾಪಟ್ಟಿಯನ್ನು ಈಗ ಆಲ್ರೆಡಿ ನಾವು ಬಿಡುಗಡೆ ಮಾಡಿದ್ದೀವಿ. ಎಲ್ಲ ಕಾಲೇಜಿಗೆ ಇಂಟಿಮೇಷನ್ ಹೋಗಿದೆ. ಮತ್ತು first time in the history of ಯುವ ಸಂಭ್ರಮ ಎರಡು ಬಾರಿ ನಾವೆಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ಸು ಮತ್ತು ಸಮನ್ವಯಾಧಿಕಾರಿಗಳ ಜೊತೆಯಲ್ಲಿ ಸಮನ್ವಯ ಸಭೆ ಮಾಡಿದ್ದೇವೆ. ಅವರಿಗೆ ಟೈಮಿಂಗ್ಸ್ ಬಗ್ಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೇವೆ. ಯಾಕೆಂದರೆ ಪ್ರತಿ ವರ್ಷ ನಂಬರ್ ಆಫ್ ಕಾಲೇಜಸ್ ಜಾಸ್ತಿ ಆಗ್ತಾಯಿದೆ. ಈ ವರ್ಷ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಆಲ್ಮೋಸ್ಟ್ ಏಯ್ಟಿ ಕಾಲೇಜಸ್ ಜಾಸ್ತಿ ಆಗಿದೆ. ಎಲ್ಲರಿಗೂ ಅಕಾಮಿಡೇಟ್ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾಲ್ಕು ಗಂಟೆಗೆ ಪ್ರಾರಂಭ ಮಾಡ್ತೀವಿ. ನಾಲ್ಕು ಗಂಟೆಗೆ ಬರಲೇಬೇಕು. ಆಯಾ ಸ್ಲಾಟ್ ಪ್ರಕಾರ ಬಂದಿಲ್ಲ ಅಂತ ಹೇಳಿದ್ರೆ will be cancelling the program. ಅವ್ರು ಮತ್ತೆ ಅವಕಾಶ ಇರೋದಿಲ್ಲ. ಹಾಗಾಗಿ ಅದಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಅದಕ್ಕೋಸ್ಕರ ಸ್ಟೇಜಿಗೆ ಒಬ್ಬರು ಝೋನಲ್ ಎ ಸಿ ಸಂದೀಪ್ ಅಂತೇಳಿ ಅವ್ರನ್ನ ಹಾಕ್ಕೊಂಡಿದ್ದೀವಿ. ಸ್ಟೇಜಿನ ಕೆಳಗಡೆ ಉಸ್ತುವಾರಿ ನೋಡ್ಕೊಳ್ಳೋಕೆ ಇನ್ನೊಬ್ಬ ಝೋನಲ್ ಕಮಿಷನರ್ ಪ್ರತಿಭಾ ಅಂತಿದ್ದಾರೆ ಅವರು, ಮತ್ತು ಎಲ್ಲ ಟೀಮ್ ಅದನ್ನೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ದೇವೆ.
ಸರ್, ಈಗ ಯುವ ಸಂಭ್ರಮದಲ್ಲಿ ಭಾಗ್ಯ ಭಾಗವಹಿಸುವಂಥ ಏನು ಸ್ಟೂಡೆಂಟ್ಸ್ಗಳಿರ್ತಾರೆ, ಅವ್ರು ಮತ್ತೆ ಯುವ ಯುವ ದಸರಾದಲ್ಲೂ ಭಾಗವಹಿಸ್ಬೋದು, ಅವಕಾಶ ಇದೆಯಾ ಹೇಗೆ?
ಅದಕ್ಕೆ ನಾವು ಜಡ್ಜಸ್ ಇದ್ದಾರೆ. ಸೊ ಒಂಬತ್ತು ದಿವಸ ಏನು ಕಾರ್ಯಕ್ರಮ ನಡೆಯುತ್ತೆ, ವಿವಿಧ ರಂಗದಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ಆ ಥರದಂಥ ಜಡ್ಜಸ್ ಅದೇ ಅದೇ ಟೀಮ್ ಮಾಡ್ಕೊಂಡಿದ್ದಾರೆ. ಬೆಸ್ಟ್ ಪರ್ಫಾರ್ಮೆನ್ಸ್ ಯಾವುದಿದೆ ಅದನ್ನು ಯುವ ದಸರಾಗೂ ಕೂಡ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಂಬರ್ ಆಫ್ ಟೀಮ್ಸ್ ಬಗ್ಗೆ ಎಲ್ಲ ಜಡ್ಜಸ್ ಡಿಸೈಡ್ ಮಾಡಿ ಹೇಳ್ತಾರೆ. ಸೊ ಯುವ ದಸರಾ ಸಮಿತಿಯವರು ಎಷ್ಟು ಜನಕ್ಕೆ ಅವಕಾಶ ಮಾಡಿಕೊಡ್ತಾರೆ ಆ ಪ್ರಕಾರವಾಗಿ ರ್ಯಾಂಕಿಂಗ್ ವೈಸ್ ಯಾರು ಇರ್ತಾರೆ ಅವ್ರಿಗೆ ಕೊಡೋಂಥ ಪ್ರಯತ್ನ ಮಾಡ್ತೀವಿ.
ಯುವ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಗ್ತದೆ. ತಾಯಿ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ. ಈ ಬಾರಿ ಅದ್ದೂರಿ ದಸರಾ ಕಾರ್ಯಕ್ರಮವನ್ನು ಮೈಸೂರಿನಲ್ಲಿ ಸಾಂಸ್ಕೃತಿಕ ನಗರಿಯಲ್ಲಿ ಸಂಘಟನೆ ಮಾಡಿದ್ದೇವೆ. ತಾವೆಲ್ಲರೂ ಎಲ್ಲ ಯುವಕರು ಮತ್ತು ಹಿರಿಯ ನಾಗರಿಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಜೊತೆಗೆ ನೂಕು ನುಗ್ಗಲು ಆಗದಂತೆ ಇಲ್ಲಿ ಎಲ್ಲರೂ ನೃತ್ಯ ಮಾಡುವ ಒಂದು ಕಾರ್ಯಕ್ರಮ, ಮತ್ತು ಜೊತೆಗೆ ಎಲ್ಲ ಕಾಲೇಜಿನ ಮಕ್ಕಳು, ಅವರ ತಂದೆ ತಾಯಿ ಮತ್ತು ದೂರ ದೂರ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕುಗಳಿಂದ ಬಂದಿರ್ತೀರಿ. ಸಮಾಧಾನವಾಗಿ ನಿಮಗೆಲ್ಲ ಥರದ ವ್ಯವಸ್ಥೆ, ಈಗ ಅವರು ಉಳಿಯುವ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ವಿ, ತಂಗುವ ವ್ಯವಸ್ಥೆಯನ್ನು ಮಾಡಿದ್ದೇವೆ, ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಇಲ್ಲಿ ಪೊಲೀಸ್ ಸಿಬ್ಬಂದಿಯವರಿಂದ ಸೂಕ್ತ ಭದ್ರತೆ ವ್ಯವಸ್ಥೆ ಇದೆ. ಮತ್ತು ಅಗ್ನಿಶಾಮಕ ದಳದವರಿಂದ ಅವರೂ ಸಹ ಭಾಗವಹಿಸ್ತಾರೆ. ಮತ್ತು ಜೊತೆಗೆ ವೈದ್ಯಕೀಯ ಎರಡು ಆ್ಯಂಬುಲೆನ್ಸು ಸಹ ಇದ್ದಿರುತ್ತೆ. ಯಾರೂ ಸಹ ತೊಂದರೆ ಒಳಪಡದೆ ನಮ್ಮ ಏನು ಯುವ ಸಂಭ್ರಮ ಸಮಿತಿಯನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಮತ್ತು ಇದು ಅಚ್ಚುಕಟ್ಟಾಗಿ ಮೈಸೂರು ಒಂದು ಸಾಂಸ್ಕೃತಿಕ ನಗರಿಯ ಸಾಂಸ್ಕೃತಿಕ ನಗರಿಯ ಒಂದು ಇದಕ್ಕೆ ಶೋಭೆ ಶೋಭೆ ತರ ಒಳ್ಳೆ ಹೆಸರು ತರಬೇಕು, ಕೀರ್ತಿ ತರಬೇಕು ಅಂತೇಳಿ ಎಲ್ಲ ನಾಗರಿಕರಲ್ಲಿ ನಾವು ಕೋರಿಕೊಳ್ತೇವೆ. ಎಲ್ಲರಿಗೂ ಸಹ ಸ್ವಾಗತ.
ಇದರಲ್ಲಿ ಪ್ರಚಾರ ಸಮಿತಿನಲ್ಲಿ ನಾವಿದ್ದೀವಿ. ಅದರಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ Ask Mysore and Mysore for ever and ನಾವು ಮೊನ್ನೆ ಕೂಡ ನಮ್ಮ ಯುವ ದಸರಾ ಯುವ ಸಂಭ್ರಮ ಯುವ ಸಂಭ್ರಮ ಎಲ್ಲರೂ ಯುವ ಜನತೆ ಬಂದು ಚೆನ್ನಾಗಿ ನೋಡಬೇಕು, ಚೆನ್ನಾಗಿ ಎಂಜಾಯ್ ಮಾಡಬೇಕು. ಅದೇ ರೀತಿ ಶಿಸ್ತು, ಸಂಯಮ, ಯಾವುದೇ ಒಂದು ಅಹಿತಕರ ಘಟನೆ ನಡೀದೇ ಇರೋ ಥರ ಎಲ್ಲರೂ ಬಂದು ಭಾಗವಹಿಸಿ ಎಂಜಾಯ್ ಮಾಡಬೇಕು ಅಂತ ನಾವು ನಮ್ಮ ಸಮಿತಿ ವತಿಯಿಂದ ಎಲ್ಲರ ಎಲ್ಲರ ಪರವಾಗೂ ನಾನು ಕೇಳ್ಕೊತಾ ಇದ್ದೀನಿ.
ಈ ಬಾರಿ ತಾರಾ ಮೆರುಗು ಅದೇಳಿ
ಹಾಂ, ತಾರಾ ಮೆರುಗು ಅಂತ ಅಂತ ಹೇಳಿದ್ರೆ ನಮ್ಮ ಯುವ ರಾಜ್ಕುಮಾರ್ ಸರ್ ಬರ್ತಾ ಇದ್ದಾರೆ, ಮತ್ತು ಮೇಡಮ್ ಬರ್ತಾ ಅಮೃತ ಅಯ್ಯಂಗಾರ್ ಮೇಡಮ್ ಬರ್ತಾ ಇದ್ದಾರೆ, ಅವರೆಲ್ಲ ಬರ್ತಾ ಇದ್ದಾರೆ.
ಅಮೃತ
ಸೊ ಹಾಗಾಗಿ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ, ಖುಷಿ ಪಡಿ, ಸಂಭ್ರಮ ಮಾಡಿ. ಆದರೆ ಯಾವುದೇ ಒಂದು ಅಹಿತಕರ ಘಟನೆ ನಡೆದೇ ಇರೋ ಥರ ನೋಡಿಕೊಂಡು, ಆಸ್ಪದ ಕೊಡದೇ ಇರೋ ಥರ ಎಲ್ಲರೂ ಶಿಸ್ತಿನಿಂದ ವರ್ತಿಸ್ಬಿಟ್ಟು ನೋಡ್ಕೋಬೇಕು ಅಂತ ನಾನು ಎಲ್ಲರ ಪರವಾಗೂ, ನಮ್ಮ ಇಡೀ ದಸರಾ ಸಮಿತಿ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಎಲ್ಲರ ಹತ್ರ.
ಆಸ್ಪದ ಶಿಸ್ತಿನಿಂದ ವರ್ತಿಸಿ.
ಸೊ ರೆಗ್ಯುಲರ್ ಆಗಿ ನೀವು ಯುವ ಸಂಭ್ರಮನ ನೋಡ್ತಾ ಇರ್ತೀರಾ. ಸೊ ಈ ವರ್ಷ ಯುವ ಸಂಭ್ರಮದಲ್ಲಿ ಮೆರಾ ಇವೆಂಟ್ಸ್ ಅಂತ ಹೇಳಿ ನಾವು sound and lighting entire thing sponsor ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಹೊರಗಡೆ ನಾವು ಬಹಳಷ್ಟು ದೊಡ್ಡ ದೊಡ್ಡ ಇವೆಂಟ್ ಮಾಡ್ತಾ ಇದ್ವಿ. ಮೈಸೂರವರಾಗಿದ್ದು ನಮ್ಮ ಮೈಸೂರಿಗೆ ನಮ್ಮ ಕೆಲಸ ಹೇಗಿರುತ್ತೆ ಅಂತ ತೋರಿಸ್ಬೇಕಾಗಿತ್ತು ಒಂದು. ಆ್ಯಂಡ್ ಟೆಕ್ನಿಕಲಿ ಏನೇನು ಡಿಫ್ರೆಂಟಾಗಿ ಮಾಡ್ಬೋದಾಗಿತ್ತು ಅಂತಲೂ ಕೂಡ ನಾವು ತರಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು when we approached ಏನೋ Mysuru administration for this, ಏನಾಯಿತು ಅಂತ ಹೇಳಿದ್ರೆ, ಫಸ್ಟು ಮಾತಾಡಿದ್ವಿ, ಈ ಥರ ಈ ಥರ ಇದೆ ಅಂತ ಹೇಳಿದಾಗ ಸೋಮಶೇಖರ್ sir and team, entire team ಬಂದರು ನಮ್ಮ ಗೋಡೌನಿಗೆ. ಬಂದು ಎಂಟೈರ್ ಥಿಂಗ್ ಚೆಕ್ ಮಾಡಿ, ಬೀಯಿಂಗ್ ಎ ಸ್ಪಾನ್ಸರ್ಸ್, ಬರೀ ಓ ಇವ್ರು ಸ್ಪಾನ್ಸರ್ ತಾನೆ ಅಂತ ಬಿಟ್ಟಿಲ್ಲ, ಎಲ್ಲನೂ ಚೆಕ್ ಮಾಡಿದ್ರು. ಈಚ್ ಆ್ಯಂಡ್ ಎವ್ರಿ ಎಲಿಮೆಂಟ್ ಇದೆಯಾ ಅಂತ ಚೆಕ್ ಮಾಡಿದ್ರು, along with our engineer and also from our ಡಿಪಾರ್ಟ್ಮೆಂಟ್ ಪ್ರತಿಭಾ ಆಗಿರ್ಬೋದು, ನಿವೇದಿತಾ ಆಗಿರ್ಬೋದು, ಎಲ್ಲರೂ ಬಂದು ಚೆಕ್ ಮಾಡಿ ಓಕೆ ಅಂತ ಕ್ಲಿಯರೆನ್ಸ್ ಕೊಟ್ಟು, ಆ್ಯಂಡ್ ಲೇಟರ್ ಲಾಸ್ಟ್ ಒನ್ ವೀಕಿಂದ we should say hats off to Mysuru administration, especially Mysuru Dasara committee, for doing this wonderful thing. ಏನೋ ಈಚ್ ಆ್ಯಂಡ್ ಎವ್ರಿ ಎಲಿಮೆಂಟ್ನ ಕೂಡ ಚೆಕ್ ಮಾಡಿದ್ದಾರೆ. ಸೊ ಈ ಸಲ ಮೈಸೂರು ಸಂಭ್ರಮಕ್ಕೆ ಬಂದರೆ ಮ್ಯಾಸಿವ್ ಸೆಟಪ್ನ ನೀವು ಎಂಜಾಯ್ ಮಾಡ್ಬೋದು. ಅದ್ರ ಜೊತೆಗೆ ತುಂಬ technically strong team console setup ಮಾಡಿದ್ದೀವಿ. ಆ್ಯಂಡ್ ಸೌಂಡ್ ಲೈಟ್ ಮಾತ್ರ ತುಂಬ ಜೋರಾಗಿರುತ್ತೆ. And also we made sure ಎಲ್ಲ ಪಾರ್ಕಿಂಗ್ ಏರಿಯಾಸ್ ಕವರ್ ಮಾಡಿದ್ದೀವಿ, ಜನ್ರೇಟರ್ಸ್ ಕಂಟ್ರೋಲಿಂಗ್ ಎಲ್ಲ ಕ್ಲಿಯರಾಗಿ ಕವರ್ ಮಾಡಿದ್ದೀವಿ. So that's pretty much about our company. ನಿಮ್ಮೆಲ್ಲರನ್ನೂ ಕೂಡ ಇಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ.
ಒಂದು ಇವೆಂಟ್ ಆಗಿರ್ಬೋದು ಅಥವಾ ಒಂದು ಸಂಸ್ಥೆ ಆದಾಗ, ಏನು ಡಿಜಿಟಲ್ ಸಂಸ್ಥೆ ಅಂತ ಬಂದಾಗ ಪಿ ಸಿ ಆರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಹೇಗೆ ಕೆಲಸ ನಿರ್ವಹಿಸ್ತಾರೆ ಅಂತ, ಯಾಕಂದರೆ ಪ್ರತಿಯೊಂದು ಕೂಡ ಪಂಚಿಂಗಲ್ಲೇ ಮೇನ್ ಇರುತ್ತೆ, ಅದಕ್ಕೋಸ್ಕರ.
ಹೌದು. Right, so back end work ಅಂತ ನೀವೇನು ಕೇಳ್ತಾ ಇದ್ದೀರಾ, ಸೊ ಇದು ಯಾವ ಥರ ನಡೆಯುತ್ತೆ ಅಂದರೆ, ಕಳೆದ ಒಂದು ವಾರದಿಂದ ನಾವು ಈ ಕೆಲಸನ ಮಾಡ್ತಾ ಇದ್ದೀವಿ ಇಲ್ಲಿ. ಇದು ಆಲ್ಮೋಸ್ಟ್ ಒಂದು ವಾರದಿಂದ ಫ್ರಂಟ್ ಔಟ್ಪುಟ್ಟಿಂದ ಹಿಡಿದು ಈಚ್ ಆ್ಯಂಡ್ ಎವ್ರಿ ಕಾರ್ನರಲ್ಲಿ ನಿಂತ್ಕೊಂಡ್ರು ಇದೇ ಥರ ಸೌಂಡ್ ಕೇಳಿಸ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಸರೌಂಡಿಂಗ್ನ ಕವರ್ ಮಾಡಿದ್ದೀವಿ. Entire hundred and eighty degree ಏನಿದೆ ಇಲ್ಲಿ ಜಾಗ, ನೀವೆಲ್ಲೇ ನಿಂತ್ಕೊಂಡ್ರು ಅದೇ ಸೌಂಡ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ್ಯಂಡ್ we made sure ಎಲ್ಲ ಏರಿಯಾನೂ ಕವರ್ ಆಗಿರೋ ಥರ ಮಾಡಿದ್ದೀವಿ. ಒಂದು ಒಂದು ವಾರದ ಹಿಂದೆಯಿಂದ ನೆಕ್ಸ್ಟು ಸೌಂಡ್ ಇಂಜಿನಿಯರ್ ಬರ್ತಾರೆ, ಲೈಟಿಂಗ್ ಇಂಜಿನಿಯರ್ ಬರ್ತಾರೆ, ಈಚ್ ಆ್ಯಂಡ್ ಎವ್ರಿ ಪ್ಲಾಟ್ಸ್ನು ಕೂಡ ಕ್ಲಿಯರ್ ಮಾಡ್ಕೋತಾರೆ. ಅದಾದಮೇಲಿಂದ ಮೈಕ್ ಏನೋ ಏನು ಮೈಕ್ಸ್ ಬರುತ್ತೆ, ಈಗ ರೆಗ್ಯುಲರಾಗಿ ಎಲ್ಲರೂ ಹಮ್ಮಿಂಗ್ ಸೌಂಡ್ಸ್ನ ರೆಗ್ಯುಲರಾಗಿ ಕೇಳಿ, ಆ ಥರ ಟೆಕ್ನಿಕಲಿ ತುಂಬ ಏನೇನೋ ಟೆಸ್ಟ್ಗಳು ಮಾಡಬೇಕಾಗತ್ತೆ ನಾವು. ಸೊ ಅದನ್ನು ಕಳೆದ ಎರಡು ದಿನದಿಂದ ನಮ್ಮ ಸೌಂಡ್ ಇಂಜಿನಿಯರು, ಲೈಟಿಂಗ್ ಇಂಜಿನಿಯರು ಕರೆಕ್ಟಾಗಿ ಇಲ್ಲೇ ಕೂತ್ಕೊಂಡು ಸ್ಪಾಟಲ್ಲಿ ಪ್ರತಿಯೊಂದು ವಿಚಾರನೂ ಚೆಕ್ ಮಾಡಿಕೊಂಡು we are all set to host, I mean to do this production for Yuva Sambhrama.